ಎಲ್ರಿಗೂ ನಮಸ್ಕಾರ. ನೋಡಿ, ಇದೊಂದು ಮುಖ್ಯವಾದ ಮಾಹಿತಿ. ಸಾಮಾನ್ಯವಾಗಿ ಈ ಹಿಂದೆ ಸಾಕಷ್ಟು ಬಾರಿ ನಾನು ಈ ಸಂಬಂಧಿತ ವಿಡಿಯೋನ ಪ್ರಸಾರ ಮಾಡಿದ್ದೀನಿ. ಸೊ ಮತ್ತೆ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಈಗ ತಾನೇ ಒಂದು ರಾಜಹಂಸ ಬಸ್ ಹೋಯ್ತು. ನಮ್ಮ ಕೊಳ್ಳೇಗಾಲದ ಸುರೇಶ್ರವರು ಫೋನ್ ಮಾಡಿ ಮಾಡಿ ಸರ್ ರಾಜಹಂಸ ಬಸ್ ಬಗ್ಗೆ ಮತ್ತೊಂದು ವಿಡಿಯೋ ಹಾಕಬೇಕು ಅಂತ ಮನವಿ ಮಾಡ್ತಾ ಇದ್ದಾರೆ. ಯಾಕೆ ಬ್ರದರ್ ಅಂತ ಕೇಳಿದ್ರೆ, ಸರ್ ಇವರು ಬೆಂಗಳೂರಿಂದ ರಾಜಹಂಸ ಬಸ್ ಬಿಟ್ಟಿದ್ದಾರೆ, ಅದೇ ಮೈಸೂರಿಂದ ಬರ್ತಿದ್ದದನ್ನ ನಿಲ್ಲಿಸ್ಬಿಟ್ಟವ್ರೆ ಸರ್. ಈಗ ಮೈಸೂರಿಂದ ಒಂದಷ್ಟು ಜನ ಭಕ್ತಾದಿಗಳು ಮನವಿ ಮಾಡ್ತಾ ಇದ್ದಾರೆ, ಈ ರೀತಿ ಹೇಳ್ತಾ ಇದ್ದಾರೆ ಬಂಧುಗಳೇ. ಸೊ ಆದ್ದರಿಂದ ನೋಡಿ, ಮೈಸೂರಿನಿಂದ ಆ ರಾಜಹಂಸ ಬಸ್ನ ಸೌಲಭ್ಯ ಬೇಕಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಪ್ಪ. ಸೊ ಮಾಹಿತಿ ಕೇಂದ್ರ ತಾವು ವೀಕ್ಷಣೆ ಮಾಡಿದ್ದೀರಾ. ಸೊ ಮಾಹಿತಿ ಕೇಂದ್ರ ಈಗ ಆನ್ಲೈನ್ ಬುಕ್ಕಿಂಗ್ ವ್ಯವಸ್ಥೆಯ ಒಂದು ಸೇವೆ ಇದೆ. ಸೊ ಅದರ ಸದುಪಯೋಗನ ಪಡೀರಿ. ಹಾಗೇ ನಮ್ಮ ರಾಜಹಂಸ ಬಸ್ ಏನಿದೆ, ಸೊ ಈ ಒಂದು ರಾಜಹಂಸ ಬಸ್ನು ಸಹ ಆನ್ಲೈನ್ ಸೇವೆ ಇದೆ. ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೋಬೋದು. ಎಲ್ಲಪ್ಪ ರಾಜಹಂಸ ಬತ್ತಲ್ಲ ನೋಡಿ, ಇಲ್ಲಿದೆ ನೋಡಿ. ಹಾಂ, ಸೊ ಇದುವೇ ನಮ್ಮ ಅಲ್ಲಿ ನೋಡಿ K S R T C dot Karnataka government dot in. ನೋಡಿ, ಈ ಒಂದು ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಬೇಕಾದ್ರೆ ನೀವು ಒಂದು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡು ಬರ್ಬೋದು ಬಂಧುಗಳೇ. ಸೊ ಇದರ ಸದುಪಯೋಗನ ಮಾಡ್ಕೊಳ್ಳಿ. ಸೊ ಇದು ಏನು ಶಾಂತಿನಗರ, ಶಾಂತಿನಗರದಲ್ಲಿ ಆರೂವರೆಗೆ ಬಿಡ್ತದೆ. ಹಾಗೆ ಏಳು ಗಂಟೆಗೆ ಸ್ಯಾಟಲೈಟಲ್ಲಿ ಬಿಡ್ತಾರೆ, ಏಳು ಏಳುವರೆ ಈ ರೀತಿ. ಸೊ ನೀವು ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ಸಹ ಬರ್ಬೋದು. ಹಾಗೆ ಇಲ್ಲಿಗೆ ನೋಡಿ ಹನ್ನೊಂದುವರೆಗೆ ಇರುತ್ತೆ, ಹನ್ನೆರಡುವರೆಗೆ ಇಲ್ಲಿ ಬಿಡ್ತಾರೆ, ಅರ್ಥ ಆಯ್ತಾ? ಹನ್ನೆರಡುವರೆಗೆ ನಮ್ಮ ಏನು ಮಹದೇಶ್ವರ ಬೆಟ್ಟದಿಂದ ನಮ್ಮ ಏನು ರಾಜಹಂಸ ಬಸ್ಸು ಓಡ್ತದೆ ಬಂಧುಗಳೇ. ಸೊ ಇದರ ಸದುಪಯೋಗನ ಪಡೀರಿ. ಹಾಗೆ ದಯವಿಟ್ಟು ಸಂಬಂಧಪಟ್ಟಂತಹ ಅಧಿಕಾರಿಗಳು ನಮ್ಮ ರಾಜಹಂಸ ಬಸ್ ಏನಿದೆ ಮೈಸೂರಿನಿಂದನೂ ಸಹ ಒಂದು ಬಸ್ನ ಒಂದು ಸೌಲಭ್ಯವನ್ನು ಕೊಟ್ಟು ಸಹಕರಿಸಿ ಅಂತ ಈ ವಿಡಿಯೋ ಮೂಲಕ ಒಂದು ಮನವಿ ಮಾಡ್ಕೊಳ್ತೀನಿ. ಯಾಕೆಂದರೆ ಮೈಸೂರಲ್ಲಿ ಹೆಚ್ಚಿಗೆ ಸೀಟ್ ಆಗಲ್ಲ ಅಂದ್ಬಿಟ್ಟು ಸ್ಥಗಿತಗೊಳಿಸಿದ್ರು. ಈಗ ಬೆಂಗಳೂರಿಂದ ಬಸ್ ಅಡ್ಜಸ್ಟ್ ಆಗಿಬಿಟ್ಟಿದೆ. ಸೊ ಬೆಂಗಳೂರಿಂದ ನಿರಂತರವಾಗಿ ಬಸ್ ಬರ್ತೈತೆ, ಸೀಟ್ಗಳು ಸಹ ಆಗ್ತಾ ಇದೆ. ಆದ್ದರಿಂದ ದಯವಿಟ್ಟು ಮೈಸೂರಿನಿಂದ ಒಂದು ರಾಜಹಂಸ ಬಸ್ನ ಸೌಲಭ್ಯವನ್ನು ಕಲ್ಪಿಸಿಕೊಡಿ ಅಂತ ಒಂದು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನಮ್ಮ ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎ ರಘು ಸರ್ ಅವರು ಭಕ್ತಾದಿಗಳಿಗೆ ಯಾವುದೇ ತರಹದ ಸಮಸ್ಯೆಗಳ ಆಗದಂತೆ ಮುಂಜಾಗ್ರತೆಯ ಕ್ರಮವಾಗಿ ಒಂದು ಆನ್ಲೈನ್ ಸೇವೆಯನ್ನು ಕೊಟ್ಟಿರ್ತಾರೆ. ದಯವಿಟ್ಟು ಆನ್ಲೈನ್ನಲ್ಲಿ ಬುಕ್ ಮಾಡಿಕೊಂಡು ತಾವು ಆಗಮಿಸಿದರೆ ಒಳಿತು. ಎಪ್ಪತ್ತು ಪರ್ಸೆಂಟು ನೋಡ್ರಿ, ಎಪ್ಪತ್ತು ಪರ್ಸೆಂಟಷ್ಟು ಆನ್ಲೈನ್ ಸೇವೆ ಕೊಟ್ಟಿದ್ದಾರೆ. ಯಾಕಂದರೆ ಇಲ್ಲಿ ಬಂದು ಮೊದಲೆಲ್ಲ ಪರಿತಪಿಸಬೇಕಾಗೋದು, ಬುಕ್ಕಿಂಗು ಬುಕ್ಕಿಂಗು ಅಂತ ಈ ರೀತಿ ಹೇಳೋರು. ಬುಕ್ಕಿಂಗ್ ಅಂದರೆ ರೈಟಿಂಗಲ್ಲಿ ಬುಕ್ಕಿಂಗ್ ಮಾಡ್ಕೊತಿದ್ರು ಮೊದಲು. ಸೊ ಈಗ ಆನ್ಲೈನಲ್ಲಿ ಎಪ್ಪತ್ತು ಪರ್ಸೆಂಟು ಏನೋ ವ್ಯವಸ್ಥೆಗಳನ್ನು ನೀಡಿರೋದ್ರಿಂದ ಭಕ್ತಾದಿಗಳಿಗೆ ತುಂಬ ತುಂಬ ತುಂಬಾ ಅನುಕೂಲ ಆಗುತ್ತೆ. ಆದ್ದರಿಂದ ದಯವಿಟ್ಟು ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು M M S reservation room booking ಹಾಕೊಂಡು ನೀವು ಆ ಥರ ಟೈಪ್ ಮಾಡಿ ಅದು ಬಂದ್ಬಿಡ್ತದೆ. ಅದು ಏನೋ ನೀವು ಒಂದು ರಿಸರ್ವೇಷನ್ ಮಾಡಿಕೊಂಡು ಧಾರಾಳವಾಗಿ ಅಪ್ಪವರ ಸನ್ನಿಧಿಗೆ ಆಗಮಿಸ್ಬೋದು. ಸೊ ಈ ಒಂದು ಸಂದೇಶವನ್ನು ಸಹ ನೀಡಿರ್ತೀನಿ. ಸೊ ನಾನು ಏನೋ ರಿಸರ್ವೇಷನ್ ಸಂಬಂಧಿತ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಇರ್ಬೋದು, ಸೊ ಆನ್ಲೈನ್ ಬುಕ್ಕಿಂಗ್ ಇರ್ಬೋದು, ಎರಡೂ ಎರಡೂ ಸಂಬಂಧಿತ ನಾನು ಒಂದು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ನಾನು ಒಂದು ಲಿಂಕನ್ನು ಅಳವಡಿಸಿರ್ತೀನಿ. ಅದರ ಸಹಕಾರದಿಂದ ತಾವು ಅಪ್ಪ ಅವರ ಸನ್ನಿಧಿಗೆ, ಮಲೆ ಮಹದೇಶ್ವರರ ಸನ್ನಿಧಿಗೆ ಆಗಮಿಸಿ ಅಂತ ಈ ಮುಖ್ಯ ಸಂದೇಶವನ್ನು ಎಲ್ಲ ಪ್ರವಾಸಿಗರಿಗೆ ಸಮರ್ಪಣೆ ಮಾಡಿರ್ತೀನಿ. ದಯವಿಟ್ಟು ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಮೈಸೂರಿನಿಂದ ಒಂದು ರಾಜಹಂಸ ಬಸ್ನ ಸೌಲಭ್ಯವನ್ನು ಕೊಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಹಾಗೆ ಮುಂದಿನ ದಿವಸ ಏನು ಈ ಒಂದು ವಜ್ರಮಲೆ ವಜ್ರಮಲೆ ಕೊಠಡಿ ಕೇಂದ್ರ ಇದು ಬಹಳ ಅದ್ಧೂರಿಯಾಗಿದೆ, ಅದ್ಭುತವಾಗಿದೆ. ವಜ್ರಮಲೆ ಕೊಠಡಿ ಕೇಂದ್ರ ಇನ್ನೂ ಸ್ವಲ್ಪ ಕಾಮಗಾರಿ ಪ್ರಗತಿಯಲ್ಲಿದೆ. ಈ ಕಾಮಗಾರಿ ಸಂಪೂರ್ಣಗೊಂಡ ನಂತರ ನಾನು ಈ ವಜ್ರಮಲೆಯ ಒಂದು ಅಪ್ಡೇಟ್ ನೀಡ್ತೀನಿ, ಸಂಪೂರ್ಣವಾದ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಎಲ್ಲ ಪ್ರವಾಸಿಗರಿಗೆ ಸಮರ್ಪಣೆ ಮಾಡಿರ್ತೀನಿ ಬಂಧುಗಳೇ. ಸೊ ದಯವಿಟ್ಟು ತಿಳಿಸಿ, ಏನೋ ರಾಜಹಂಸ ಬಸ್ನ ಒಂದು ಅನುಕೂಲಗಳು ಯಾವ ರೀತಿ ಇದೆ. ಈಗ ಈಗಾಗಲೇ ಬೆಂಗಳೂರಿಂದ ಓಡಾಡ್ತಾ ಇದೆ, ಹಾಗೆ ನಮ್ಮ ಮೈಸೂರಿಂದ ರಾಜಹಂಸ ಬಸ್ ಅವಶ್ಯಕತೆ ಇದೆಯಾ ಇಲ್ವಾ, ಈ ಸಂಬಂಧಿತ ಒಂದು ಅಪ್ಡೇಟ್ ನೀಡ್ರಪ್ಪ. ದಯವಿಟ್ಟು ಇದ್ರ ಬಗ್ಗೆ ಕೂಡಲೇ ಒಂದು ಮಾಹಿತಿಗಳನ್ನ ಹಾಕಿ. ಸೊ ಮುಂದಿನ ದಿವಸ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಐರಾವತ ಐರಾವತ ಬಸ್ನ ಸೌಲಭ್ಯವೂ ಸಹ ಆಗಲಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಭಕ್ತವೃಂದದ ಒಂದು ಅನುಕೂಲಕ್ಕಾಗಿ ನೀಡಿರ್ತೀನಿ ಬಂಧುಗಳೇ. ದಯವಿಟ್ಟು ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡಿಬಿಡ್ರಪ್ಪ. ಧನ್ಯವಾದಗಳು.